धूप में वो छतरी का सौभाग्य कांग्रेस के सबसे बड़ी आयु वाले, सबसे सीनियर कांग्रेस के प्रमुख खड़गे जी के नसीब नहीं हुआ। बगल में किसी और के लिए छाता लगा गया था।
ಮೋದಿ ಮತ್ತೆ ಮತ್ತೆ ಮ್ಯಾಜಿಕ್ ಮಾಡ್ತಿದ್ದಾರೆ. ಎಲ್ಲಿ ಕೂಡ ಎಡವಟ್ಟು ಮಾಡ್ಕೊಳ್ತಾ ಇಲ್ಲ ನರೇಂದ್ರ ಮೋದಿ. ಆದರೆ ವಿರೋಧ ಪಕ್ಷಗಳು ನಿರಂತರವಾಗಿ ಹಾದಿ ತಪ್ಪಿ ತಪ್ಪಿ ತಮ್ಮ ಸೋಲಿಗೆ ತಾವೇ ಕಾರಣ ಆಗ್ತಾ ಇದ್ದಾವೆ. ಇದು ಸೋಲಿಗೆ ಕಾರಣ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗಾಗಲೇ ಚುನಾವಣಾ ಪೂರ್ವ ಸಮೀಕ್ಷೆಗಳು ಪದೇ ಪದೇ ನರೇಂದ್ರ ಮೋದಿ ಗೆಲುವು ಖಚಿತ, NDA ಬಹುಮತ ಪಡ್ಕೊಳ್ಳೋದು ಖಂಡಿತ, ಹಾಗೇನೆ ಮತ್ತೊಮ್ಮೆ ಮೂರನೇ ಬಾರಿ BJP ಅಧಿಕಾರಕ್ಕೆ ಬರೋದು ನಿಶ್ಚಿತ ಅಂತ ಹೇಳ್ತಾ ಇವೆ. ಆದರೆ ಅದನ್ನು ವಿರೋಧಿಸಿ ಮೋದಿ ಸೋಲಿಸಬೇಕು ಅಂತ ಹೊರಟವರು ಇಂಡಿಯಾ ಒಕ್ಕೂಟದ ಸದಸ್ಯರು ಪದೇ ಪದೇ ತಾವು ಕೊಡುವಂಥ ಹೇಳಿಕೆಗಳಿಂದಾನೇ ತಮ್ಮ ಸೋಲಿಗೆ ತಾವೇ ಕಾರಣ ಆಗ್ತಾ ಇದ್ದಾರೆ. ಸಿ ವೋಟರ್ ABP ಸಮೀಕ್ಷೆ ಈಗ ಬಂದಿದೆ. BJP 300 ಮೇಲಿನ ಸ್ಥಾನಗಳನ್ನು ಸುಲಭವಾಗಿ ಗಳಿಸಿಕೊಳ್ಳುತ್ತೆ ಅಂತ ಹೇಳ್ತಾ ಇದೆ. ಇನ್ನು ಈಗ ಪಂಚರಾಜ್ಯ ಚುನಾವಣೆಯಲ್ಲಿ 3 ರಾಜ್ಯಗಳನ್ನು ಗೆದ್ಕೊಂಡಂಥ BJPಗೆ ಇದು ಸುಲಭವಾಗಿ ಕಾಣಿಸ್ತಾ ಇದೆ. BJP plus ಅಲ್ಲಿದೆ, ಮೈನಸ್ ಅಲ್ಲಿರುವಂಥದ್ದು ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು. ಹಾಗಾದರೆ ಈಗ ಯಾವ ಹೇಳಿಕೆ ಸದ್ದು ಮಾಡ್ತಾ ಇದೆ? ಒನ್ಸ್ ಅಗೇನ್ DMK ಪಕ್ಷದ ನಾಯಕರು ಕೊಟ್ಟಂಥ ಹೇಳಿಕೆ, ಅದು ಧರ್ಮದ ವಿರುದ್ಧ ಹೇಳಿಕೆ ಅಲ್ಲ, ಆದರೆ north versus south
Is only winning elections and mainly in the heartland states of Hindi and what we generally call as the Gomutra states.
ಇದು ಸದಾ ಇದ್ದಿದ್ದು ದ್ರಾವಿಡ ರಾಜ್ಯವನ್ನ ಏನು ಈ ದಕ್ಷಿಣ ಭಾರತದ 5 ರಾಜ್ಯಗಳು ಬೇರೆ ಆಗಬೇಕು, ದಕ್ಷಿಣ ಭಾರತವೇ ಬೇರೆ ದೇಶವಾಗಬೇಕು, ಸಪರೇಟ್ ನೇಷನ್ ಥಿಯರಿ DMK ಏನು ಸದಾ ಮುಂದಿಡುತ್ತೆ. ಆ ರೀತಿಯಲ್ಲಿ ಈಗ ದಯಾನಿಧಿ ಮಾರನ್ ಕೊಟ್ಟಂತ ಒಂದು ಹೇಳಿಕೆ.
பீகார்ல ஹிந்தி மட்டும் படிக்கிறவன் இங்க வந்து தமிழை கத்துக்கிட்டு இன்னைக்கு நம்ம வீடு கட்டி தரான், சாலையை பெருக்கிறான், கக்கூஸ் கழுவுறான்.
ಇನ್ನು ಇಲ್ಲಿ mallikarjun kharge ದೊಡ್ಡ ಮೈನಸ್. ಪ್ರಧಾನಿ ಅಭ್ಯರ್ಥಿಯಾಗಿ ಅವರು ಮಾಡಿದ್ದೇನು ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಅವರು ಇಷ್ಟರವರೆಗೆ ಸೋಲಿಲ್ಲದ ಸರ್ದಾರ ಅನ್ಸ್ಕೊಂಡು ಲಾಸ್ಟ್ ಬಾರಿ ಜಾಧವ್ ವಿರುದ್ಧ ಸೋತ್ರು. ಆದರೆ ಇಷ್ಟು ವರ್ಷ ಮೈಸೂರು ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ಅವರಿದ್ದಾರೆ. 1972 karnataka ಅಂತ ಹೆಸರು ಕೊಡುವ ಮೊದಲೇ ಅವರು ಗೆಲ್ತಾ ಬಂದಿದ್ದಾರೆ ಚುನಾವಣೆಯಲ್ಲಿ MLA ಆಗಿ. ಅತ್ಯಂತ ಹಿರಿಯ ರಾಜಕಾರಣಿ, 50 ವರ್ಷ ರಾಜ್ಯದ ರಾಜಕಾರಣದಲ್ಲಿ ಅನುಭವ ಇದೆ. ಹೀಗಿರುವಾಗ ಮಾಡಿದ್ದೇನು ಘನ ಕಾರ್ಯ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ BJPಯವರು. ಮೋದಿ ಗೆಲುವಿಗೆ ಆದಷ್ಟು ಸಹಾಯ ಮಾಡ್ತಾ ಇರೋದೇ ಇಂಡಿಯಾ ಒಕ್ಕೂಟ ಅಂತ ಅನ್ನಿಸ್ತಾ ಇದೆ. ಹಾಗಾದ್ರೆ ಏನಿದು, ಏನು ಈ ಹೇಳಿಕೆಗಳು, ಯಾಕೆ ಮೋದಿಗೆ ಸಹಾಯ ಮಾಡ್ತವೆ ನೋಡ್ತಾ ಹೋಗೋದಾದ್ರೆ, ದಯಾನಿಧಿ ಮಾರನ್ DMK ಪಕ್ಷದ ಮುಖಂಡ, ಪಕ್ಷದ ಒಳಗೆ ರಾಜಕೀಯವಾಗಿ ತುಂಬ ಆಕ್ಟಿವ್ ಆಗಿ ಇಲ್ಲದೇ ಇದ್ರೂ ಕೂಡ ಇವರು ಕರುಣಾನಿಧಿ ಅವರ ಪುತ್ರ, ಹಾಗೇನೆ stalin ಅವರ ಸಹೋದರ. ಇವರು ಕೊಟ್ಟಂಥ ಒಂದು ಹೇಳಿಕೆ 2018ರಲ್ಲಿ ಕೊಟ್ಟಂಥ ಹೇಳಿಕೆ ಈಗ ವೈರಲ್ ಆಗ್ತಾ ಇದೆ. ಇವರು ಕೊಟ್ಟಿದ್ದು ಉತ್ತರ ಭಾರತದವರು, ಅದರಲ್ಲಿ UP ಬಿಹಾರದವರು ಹಿಂದಿ ಕಲಿತಾರೆ, ಹಿಂದಿ ಹಿಂದಿ ಅಂತಾರೆ. ಇವರು ಇಲ್ಲಿ ಬಂದು ಏನು ಮಾಡ್ತಾರೆ, ದಕ್ಷಿಣ ಭಾರತದಲ್ಲಿ Tamil nadu ಬೇರೆ ರಾಜ್ಯಗಳಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡ್ತಾರಷ್ಟೇ. ಇವರು ಇಂಗ್ಲೀಷ್ ಕಲ್ತಿದ್ರೆ ಸಾಫ್ಟ್ವೇರು IT ಫೀಲ್ಡಲ್ಲಿ ಜಾಬ್ ಸಿಗುತ್ತೆ. ಅದಕ್ಕೆ ಇವರು ಈ ಉತ್ತರ ಭಾರತದವ್ರಿಗೆ ಇವ್ರಿಗೆ ಬರೋದೇನಿದ್ರು ಹಿಂದಿ ಅಷ್ಟೇ. ಇವರಿಗೆ ಇಲ್ಲಿ ಕೆಲಸ ಸಿಗೋದು ಟಾಯ್ಲೆಟ್ ಕ್ಲೀನ್ ಮಾಡೋದು, ಬರೀ ಏನು ವೈಟ್ ಕಾಲರ್ ಜಾಬ್ ಸಿಕ್ಕೋದಿಲ್ಲ ಅನ್ನೋ ಅರ್ಥದಲ್ಲಿ ದಯಾನಿಧಿ ಮಾರನ್ ಆಡಿದಂಥ ಮಾತು ಈಗ ವೈರಲ್ ಆಗ್ತಾ ಇದೆ. ಇದಕ್ಕೆ ಇಂಡಿಯಾ ಒಕ್ಕೂಟ ಸ್ವತಃ ಬಿಹಾರ್ UP ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. UP ಅವರು ಸೈಲೆಂಟ್ ಆಗಿದ್ರು ಕೂಡ ಬಿಹಾರದವರು ತೇಜಸ್ವಿ ಯಾದವ್ ಹೇಳಿದ್ದಾರೆ, ಗೌರವ ಕೊಟ್ಟು ಗೌರವ ತಗೋಬೇಕು, ಇದು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿ. ಇನ್ನು ನಿತೀಶ್ ಕುಮಾರ್ ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ, ಈ ಥರ ಉತ್ತರ ಭಾರತದ ಬಗ್ಗೆ ಹಾಗೇನೆ ಬಿಹಾರದ ಬಗ್ಗೆ ಅವಮಾನವನ್ನು ಸಹಿಸೋದಿಲ್ಲ ಅಂತ. ಹೀಗೆ ಒಕ್ಕೂಟ, ಇಂಡಿಯಾ ಒಕ್ಕೂಟ ಒಗ್ಗಟ್ಟಾಗಿರುತ್ತೋ ಇಲ್ವೋ, ತಮ್ಮ ತಮ್ಮಲ್ಲೇ ಸಿದ್ಧಾಂತ ಭೇದಗಳಿಂದ ಒಡೆದು ಹೋಗುತ್ತೋ ಅನ್ನುವಂಥದ್ದು ಈಗ ಈ ಒಂದು ದಯಾನಿಧಿ ಮಾರನ್ ಕೊಟ್ಟಂಥ ಹೇಳಿಕೆಯಿಂದ ಮತ್ತೊಮ್ಮೆ ಪ್ರೂವ್ ಆಗಿದೆ. ಯಾಕಂದರೆ ಸ್ವಪಕ್ಷಗಳೇ ಅಲ್ಲಿರುವಂಥ ಮಿತ್ರ ಪಕ್ಷಗಳೇ ವಿರೋಧನ ವ್ಯಕ್ತಪಡಿಸ್ತಾ ಇದ್ದಾವೆ. ಇವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡೋಗೋದಿಕ್ಕೆ ಆಗುತ್ತಾ ಅನ್ನುವಂಥದ್ದು. ಇನ್ನು mallikarjun kharge ಅವರು ಇವ್ರನ್ನೆಲ್ಲ ಒಟ್ಟಿಗೆ ಕರ್ಕೊಂಡೋಗೋಕೆ ಹೊರಟಿರುವಂಥ mallikarjun kharge ಅವರು 1972ರಲ್ಲೇ ಮೈಸೂರು ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ಗೆದ್ದವರು. ಮೈಸೂರು ಲೆಜಿಸ್ಲೇಟಿವ್ ಅಸೆಂಬ್ಲಿಯಿಂದ ಏನು karnataka ಅಂತ ಹೆಸರು ಪಡ್ಕೊಳ್ಳೋದಕ್ಕೆ ಮುಂಚೆನೇ ಗೆದ್ದವರು. ಈ ಗುರುಮಿಟ್ಕಲ್, ಚಿತ್ತಾಪುರ, ಈ ಗುಲ್ಬರ್ಗ, ಒಂದು ಕಲಬುರ್ಗಿಯನ್ನು ಅಭಿವೃದ್ಧಿ ಪಡಿಸೋಕ್ಕಾಗ್ಲಿಲ್ವಲ್ವ ಇವ್ರ ಕೈಯಲ್ಲಿ ಅನ್ನುವಂಥದ್ದು. ಈಗಲೂ ಕೂಡ ಕಲ್ಯಾಣ karnataka ಭಾಗದಿಂದಾನೇ ಹೆಚ್ಚು ಜನ ವಲಸೆ ಬರ್ತಾರೆ. ಈ ಬೆಂಗಳೂರು, ಬೇರೆ ಬೇರೆ ಭಾಗಗಳಲ್ಲಿ, ಹಳ್ಳಿಗಳಲ್ಲಿ ಕೂಡ ತೋಟ ಗದ್ದೆಗಳಲ್ಲಿ ಕೆಲಸ ಮಾಡೋದಕ್ಕೆ ಬರ್ತಾರೆ. ಈಗಲೂ ಬೆಂಗಳೂರಿನಲ್ಲಿ ತುಂಬ ಜನ ಈ ಕಲ್ಯಾಣ karnataka ಭಾಗದವರೇ, ಕಲಬುರ್ಗಿ, ರಾಯಚೂರು ಈ ಭಾಗದವ್ರು ಜಾಸ್ತಿ ಕೆಲಸ ಮಾಡ್ತಾರೆ, ಕೊಪ್ಪಳ. ಯಾಕಂದರೆ ಅವ್ರಿಗೆ ಅಲ್ಲಿ ಉದ್ಯೋಗ ಇಲ್ಲ. ಅಲ್ಲಿನ ರಾಜಕೀಯ ನಾಯಕರು ಪ್ರಬಲವಾಗಿ ಬೆಳೆದು ತಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದೇ ಆಗಿದ್ರೆ, ಆ ಭಾಗವನ್ನು ಅಭಿವೃದ್ಧಿ ಮಾಡಿದ್ದಾಗಿದ್ರೆ ಈಗಲೂ ಕೂಡ ಕಲ್ಯಾಣ karnataka ಅದಕ್ಕಿಷ್ಟು ಅನುದಾನ ಬೇಕು ಅಂತ ಕೇಳೋ ಸ್ಥಿತಿನೇ ಇರ್ತಾ ಇರಲಿಲ್ಲ. ಸೊ mallikarjun kharge ಅವರು 50 ವರ್ಷದಿಂದ ಇಲ್ಲಿ ರಾಜಕೀಯ, 1972ರಲ್ಲಿ ಗೆದ್ದವರು. ಇಲ್ಲಿಯವರೆಗೂ ಮಾಡಿದ್ದೇನು ಹಾಗಾದ್ರೆ? ದೇಶದ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿತರಾಗ್ತಿದ್ದಾರೆ, ಅವ್ರ ಕ್ಷೇತ್ರನೇ ಅಭಿವೃದ್ಧಿ ಮಾಡಲಿಲ್ಲ ಅಲ್ವಾ ಅನ್ನುವಂಥ ಪ್ರಶ್ನೆಗಳು ಈಗ ಎದ್ದು ಬರ್ತಾ ಇವೆ. ಇದಕ್ಕೆ ಅವರೇನು ಉತ್ತರ ಕೊಡ್ತಾರೋ ಗೊತ್ತಿಲ್ಲ. ಇನ್ನು ಇತ್ತೀಚೆಗೆ ಸೆಂದಿಲ್ ಕುಮಾರ್ ಇವರು ಕೊಟ್ಟಂತ ಒಂದು ಹೇಳಿಕೆ, ಗೋಮೂತ್ರ ಸ್ಟೇಟ್ಸ್ ಮಾತ್ರ, ಅಲ್ಲಿ ಮಾತ್ರ BJP ಗೆಲ್ಲೋದಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು.
Is only Winning elections and mainly in the heartland states of Hindi and what we generally call as the Gomutra states.
ಇದಕ್ಕೆ ಆಮೇಲೆ ಅವ್ರು ಕ್ಷಮೆಯನ್ನು ಕೂಡ ಕೇಳಿದ್ರು DMK ಸಂಸದ. ಇವರು ಕೊಟ್ಟಂತ ಹೇಳಿಕೆ ಏನು ಅಂದರೆ, ಈ ಮೂರು ರಾಜ್ಯಗಳಲ್ಲಿ BJP ಗೆದ್ದಿತ್ತು, ಮಧ್ಯಪ್ರದೇಶ್, ರಾಜಸ್ಥಾನ್, ಛತ್ತೀಸ್ಗಢ, ಇವೆಲ್ಲ ಕೂಡ ಉತ್ತರ ಭಾರತದ ರಾಜ್ಯಗಳು. ನೀವು ದಕ್ಷಿಣ ಭಾರತಕ್ಕೆ ಬಂದು ಗೆಲ್ಲಿ ನೋಡೋಣ. ನೀವು Tamil nadu ಗೆದ್ದಿಲ್ಲ, ಆಂಧ್ರ ಗೆದ್ದಿಲ್ಲ, ತೆಲಂಗಾಣ ಗೆದ್ದಿಲ್ಲ, ಗೋವಾ ಒಂದಿದೆ, ಅದನ್ನು ಕನ್ಸಿಡರೇ ಮಾಡಲ್ಲ ಅವರು. karnataka ವನ್ನು ಗೆದ್ದಿಲ್ಲ, ಕೇರಳವನ್ನು ಗೆದ್ದಿಲ್ಲ. ಸೊ ನೀವು ಗೆಲ್ಲೋಕ್ಕೆ ದಕ್ಷಿಣ ಭಾರತನ ಆಗಲ್ಲ. ನೀವು ಈ ದಕ್ಷಿಣ ಭಾರತದ ರಾಜ್ಯಗಳನ್ನೇನಾದರೂ ಕೇಂದ್ರಾಡಳಿತ ಪ್ರದೇಶ ಮಾಡಿ ತಮ್ಮ ಹಿಡಿತಕ್ಕೆ ತಗೊಳ್ಳೋ ಪ್ರಯತ್ನ ಮಾಡ್ಬೋದು, ಅದನ್ನೂ ಮಾಡ್ಬೋದು ನೀವು. ನಿಮಗೆ ದಕ್ಷಿಣ ಭಾರತದಲ್ಲಿ ಯಾರೂ ನಿಮ್ಮನ್ನು ಓಟ್ ಹಾಕಲ್ಲ, ಯಾರು ನಿಮ್ಮನ್ನು ಗೆಲ್ಸಲ್ಲ ಅನ್ನೋ ರೀತಿ ಮಾತಾಡಿದರು. ಆಮೇಲೆ ಈ ಗೋಮೂತ್ರ ಸ್ಟೇಟ್ಸ್ ಅಂತ ಹೇಳಿದ್ದಕ್ಕೆ ಅವ್ರ ಕ್ಷಮೆಯನ್ನು ಕೂಡ ಕೇಳಿದರು. ಆದರೆ ಅದು ಮಾಡೋ ಡ್ಯಾಮೇಜನ್ನು ಮಾಡ್ತು. ಇನ್ನು ಎ ರಾಜ udayanidi stalin 3 ತಿಂಗಳ ಹಿಂದೆ ಕೊಟ್ಟಂಥ ಸನಾತನ ಧರ್ಮದ ಹೇಳಿಕೆ ಇತ್ತಲ್ಲ, ಅದು 3 ರಾಜ್ಯಗಳಲ್ಲಿ ಭಾರಿ ಪ್ರಭಾವ ಬೀರ್ತು ಅಂತಲೇ ಹೇಳ್ಬೋದು.
கொசு, டெங்கு காய்ச்சல், மலேரியா, கொரோனா இதையெல்லாம் வந்து நம்ம எதிர்க்கக்கூடாது, ஒழித்து கட்ட வேண்டும். அப்படிதான் இந்த சனாதனம்.
ಯಾಕಂದರೆ ಈ BJP ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡಿದ್ದಂಥ ಈ ಮಧ್ಯಪ್ರದೇಶದಲ್ಲಿ, ಅಂದರೆ ಆಡಳಿತ ವಿರೋಧಿ ಅಲೆ ಇದೆ ಅಂತ ಹೇಳಲಾಗಿತ್ತು, ಅಲ್ಲಿ ಗೆದ್ಕೊಳ್ತು. ಛತ್ತೀಸ್ಗಢದಲ್ಲಿ ಗೆಲ್ಲೋಕೆ ಸಾಧ್ಯ ಇಲ್ಲ ಅಂತ ಹೇಳಲಾಗಿತ್ತು, ಅಲ್ಲಿ ಗೆದ್ಕೊಳ್ತು. ರಾಜಸ್ಥಾನದಲ್ಲಿ ಭರ್ಜರಿಯಾಗಿ ಗೆಲ್ತು. ಹಾಗಾಗಿ ಇದೆಲ್ಲ ಕೂಡ ಸನಾತನ ವಿರೋಧಿ ಹೇಳಿಕೆಗಳು ಇಲ್ಲಿ ಬಹಳ ಪ್ರಮುಖವಾದಂಥ ಕಾರಣ. ಸನಾತನ ಧರ್ಮ ಅನ್ನುವಂಥದ್ದು ಕುಷ್ಠರೋಗ ಇದ್ದ ಹಾಗೆ ಅನ್ನುವ ರೀತಿ ಅವಹೇಳನಕಾರಿ ಹೇಳಿಕೆಯನ್ನು ಇದೇ ರೀತಿಯಲ್ಲಿ udayanidi stalin ಕೊಟ್ಟರು. ಅದಾದ ನಂತರ ಎ ರಾಜ ಅದಕ್ಕಿಂತ ಇನ್ನೊಂದು ಮಟ್ಟಿಗೆ ಮೇಲೆ ಹೋಗಿ ಅದೆಲ್ಲ ಅಲ್ಲ, ಇದು ಏಡ್ಸ್ ಇದ್ದ ಹಾಗೆ ಅಂತ ಹೇಳಿದರು. ಸೊ ಇದನ್ನು ತೀವ್ರವಾಗಿ ಖಂಡಿಸಲಾಯಿತು. ನರೇಂದ್ರ ಮೋದಿ ಕೂಡ ಇದರ ಬಗ್ಗೆ ಖಂಡಿಸಿ ಮಾತಾಡಿದರು, ಸುಮ್ಮನೆ ಬಿಡಬೇಡಿ, ಇಂಥ ಹೇಳಿಕೆಗಳಿಗೆ ತಕ್ಕ ಉತ್ತರವನ್ನು ಕೊಡಬೇಕು ಅಂತ. ಅದಕ್ಕೆ ಜನರೇ ಹೇಳಿಕೆಗೆ ಉತ್ತರಗಳನ್ನು ಕೊಟ್ಟರು ಅಂತ ಈಗ ಮಾತಾಡಿಕೊಳ್ತಾ ಇದ್ದಾರೆ ಛತ್ತೀಸ್ಗಢದಲ್ಲಿ, ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ. ಯಾಕಂದರೆ ಈ ತಮಿಳುನಾಡಿನಲ್ಲಿ ಅಥವಾ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಬಂದು ಕೆಲಸ ಮಾಡ್ಕೊಂಡು ಹೋಗುವವರು, ಯಾವ ದಯಾನಿಧಿ ಮಾರನ್ ಹೇಳಿದರು ಇಲ್ಲಿ ಬಂದು ಟಾಯ್ಲೆಟ್ ಕ್ಲೀನ್ ಅದು ಇದು ಕೆಲಸಗಳನ್ನು ಮಾಡ್ತಾರೆ ಅಂತಾರಲ್ಲ, ಆ ಕೆಲಸಗಳನ್ನು ಮಾಡುವಂಥವ್ರು ಹೋಗಿ ಓಟ್ ಹಾಕೋದು ತಮ್ಮ ಊರಲ್ಲೇ, ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢದಲ್ಲಿ, ಬಿಹಾರದಲ್ಲಿ. ಹಾಗಾಗಿ ಈಗ ಇದೇ ಮಿತ್ರ ಪಕ್ಷಗಳವರು ತಮ್ಮದೇ ರಾಜ್ಯಗಳಲ್ಲಿ ತಮ್ಮದೇ ಮಿತ್ರ ಪಕ್ಷಗಳವರಿಗೆ ಓಟಿನ ಏಟನ್ನು ಕೊಡ್ತಾರಾ ಈ ರೀತಿ ಹೇಳಿಕೆಗಳ ಮುಖಾಂತರ? ಬಿಹಾರದಲ್ಲಿ, UPಯಲ್ಲಿ ಕೂಡ ಗೆಲ್ಲುವಂಥ ಕನಸು ಕಾಣ್ತಿದ್ದಂಥ ಈ ಪಕ್ಷಗಳಿಗೆ, ನಿತೀಶ್ ಕುಮಾರ್ ಅವರಿಗೆ ಅಥವಾ ತೇಜಸ್ವಿ ಯಾದವ್ ಅವರಿಗೆ, ಆ ಪಕ್ಷಗಳಿಗೆ ದೊಡ್ಡ ತಲೆನೋವಾಗ್ತಾ ಇದೆ. ಸೊ ಹೀಗೆ ಇವರು ಕೊಡ್ತಾ ಇರುವಂಥ ಒಂದೊಂದು ಹೇಳಿಕೆಗಳು ಕೂಡ ಮೋದಿ ಗೆಲುವಿಗೆ ಒಂದೊಂದು ಹೆಜ್ಜೆ ಅಂತ ಅನ್ನಿಸ್ತಾ ಇವೆ. ಮೋದಿ ಎಲ್ಲಿ ಕೂಡ ಎಡವಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇಲ್ಲ. ಅವರೇನಿದ್ರು ರಾಮ ಮಂದಿರ, ಅದರ ಅಭಿವೃದ್ಧಿ, ಏನು ಮಧ್ಯಪ್ರದೇಶದಲ್ಲಿ ಮಹಾಕಾಲ ಲೋಕ, ಅಲ್ಲಿ ಉಜ್ಜಯಿನಿಯ ಅಭಿವೃದ್ಧಿ, ಈ ರೀತಿ ಬರೀ ಅಭಿವೃದ್ಧಿ ಕೆಲಸಗಳನ್ನಷ್ಟೇ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಮೋದಿ ವಿರೋಧಿಸೋದಕ್ಕೆ ಬರೀ ಸ್ಟೇಟ್ಮೆಂಟ್ಗಳಲ್ಲಿ ವಿವಾದಗಳನ್ನು ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಇಂಡಿಯಾ ಒಕ್ಕೂಟ ಇಲ್ಲಿ ಮೋದಿ ವಿರೋಧಿಸೋಕೆ ಹೊರಟು ತಾವೇ ಈಗಾಗಲೇ ಸಮೀಕ್ಷೆಗಳಲ್ಲಿ ತುಂಬ ಹಿಂದೆ ಬಿದ್ದಿರುವಂಥದ್ದು ಕಾಣಿಸ್ತಾ ಇದೆ. ಬರುವ ದಿನಗಳಲ್ಲಿ ಅದು ಹೇಗೆ ಎದುರಿಸ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ.